ನಮ್ಮ ಮೇಲೆ ಮಾಡಿರುವ ಆರೋಪ ಸಾಬೀತಾದರೆ ರಾಜೀನಾಮೆಗೆ ಸಿದ್ಧ. ಎಚ್ ಡಿ ಕೋಟೆ ಕುರುಬ ಸಂಘದ ಅಧ್ಯಕ್ಷ ಎಂ ಬಿ ಆನಂದ್ ಚಾಲೆಂಜ್. ಕಳೆದ ಎರಡು ದಿನಗಳ ಹಿಂದೆ ಎಚ್ ಡಿ ಕೋಟೆ ಪತ್ರಕರ್ತರ ಭವನದಲ್ಲಿ ನನ್ನ ವಿರುದ್ಧ ನಮ್ಮ ಸಂಘದ ಖಜಾಂಚಿ ಯತೀಶ್ ಕುಮಾರ್ ಮತ್ತು ಕಾರ್ಯದರ್ಶಿ ಚಿಕ್ಕಣ್ಣ ಮತ್ತು ಇನ್ನಿತರರು ಕೋಟ್ಯಾಂತರ ರೂಪಾಯಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಆಧಾರರಹಿತ ಆರೋಪವನ್ನು ಮಾಡಿದ್ದಾರೆ. ನನ್ನ ಸ್ವಂತ ಹಣವನ್ನು ಹಾಕಿ ಕನಕ ಭವನಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿದ್ದೇನೆ. ಈಗ ಇಡೀ ತಾಲೂಕಿನಲ್ಲೇ ಕನಕ ಭವನ ಅತ್ಯಂತ ಹೈಟೆಕ್ ಭವನವಾಗಿದ್ದು, ಇದುವರೆಗೂ ಸುಮಾರು ಐವತ್ತೈದರಿಂದ ಅರವತ್ತು ಮದುವೆಗಳಾಗಿವೆ. ಒಂದು ಮದುವೆಗೆ ಇತರೆ ಸಮಾಜದವರಿಗೆ ಐವತ್ತು ಸಾವಿರ ರೂಪಾಯಿಗಳು, ನಮ್ಮ ಸಮಾಜದವರಿಗೆ ನಲವತ್ತು ಸಾವಿರ ರೂಪಾಯಿ ನಿಗದಿ ಮಾಡಿದ್ದೇವೆ. ಇನ್ನು ಶಾಸಕರಾದಂತಹ ಅನಿಲ್ ಚಿಕ್ಕಮಾದು ಎಂಟು ಲಕ್ಷ ಮತ್ತು ವಿಧಾನ ಪರಿಷತ್ ಸದಸ್ಯರಾದಂತಹ ಧರ್ಮಸೇನ ಎರಡೂವರೆ ಲಕ್ಷ ಹಣವನ್ನು ನೀಡಿದ್ದು, ಒಟ್ಟು ಹತ್ತು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಾಗೂ ಮದುವೆಗಳಿಂದ ಬಂದಿರುವ ಹಣ ಸರಿಸುಮಾರು ಮೂವತ್ತು ಲಕ್ಷ ರೂಪಾಯಿಗಳು. ಅದೆಲ್ಲದರ ಒಂದೊಂದು ರೂಪಾಯಿ ಕೂಡ ಲೆಕ್ಕವೂ ಕೂಡ ನನ್ನ ಬಳಿ ಇದೆ. ಅದರಿಂದ ಒಂದು ರೂಪಾಯಿ ಕೂಡ ದುರ್ಬಳಕೆ ಆಗಿಲ್ಲ. ಒಂದು ವೇಳೆ ಅವರು ಮಾಡಿರುವ ಆರೋಪ ಸಾಬೀತಾದರೆ ನಾನು ಮತ್ತು ನಮ್ಮ ಬೆಂಬಲಿಗರು ಇವತ್ತೇ ನಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೇವೆ. ಇಲ್ಲವಾದಲ್ಲಿ ಅವರೆಲ್ಲರೂ ಕೂಡ ರಾಜೀನಾಮೆ ನೀಡಬೇಕು ಎಂದು ಸವಾಲ್ ಹಾಕುವ ಜೊತೆಗೆ ನನ್ನ ವಿರುದ್ಧ ನನ್ನ ಬೆಳವಣಿಗೆಯನ್ನು ಸಹಿಸದೆ ಅಪಪ್ರಚಾರ ಮಾಡಿರುವವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕುವುದಾಗಿ ಮೊಳೆಯೂರು ಆನಂದ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ವೇಳೆ ಸಂಘದ ಉಪಾಧ್ಯಕ್ಷ ನಾಗೇಗೌಡ, ಶಿವಮಲ್ಲಪ್ಪ, ಶಿರಮಳ್ಳಿ ಚೆನ್ನೇಗೌಡ, ಜಗನ್ನಾಥ್, ಕರಿಯಪ್ಪ ಮೊತ್ತ, ಕುಮಾರಸ್ವಾಮಿ, ಮಹಾದೇವ್, ಮರಳು ಬೀರೇಗೌಡ, ರವಿ, ಪ್ರದೀಪ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಧಿಕಾರ ವಹಿಸ್ಕೊಂಡು ಕೆಲವೇ ಕೆಲವು ತಿಂಗಳಾಗಿರ್ತಕ್ಕಂಥದ್ದು, ಒಂದೂವರೆ ಕೋಟಿ ಆರೋಪ ಮಾಡ್ತಾ ಇದಾರಲ್ಲ, ಹೆಂಗೆ ಅದಕ್ಕೆ ಅವ್ರ ಹತ್ರ ಪ್ರೂಫ್ ಇದೆ ಅಂತ ಹೇಳ್ತಾ ಇರುವಂಥದ್ದು.
ಅದು ಪ್ರೂಫ್ ಏನು ಕೊಡೋಕ್ಕಾಗಲ್ಲ, ಕೊಡಲಿ. ಪ್ರೂಫ್ ಕೊಟ್ಟಾಗ ನಾನು ಅದನ್ನು ಕೊಡೋಕ್ಕೆ ಸಿದ್ಧವಾಗಿದ್ದೀನಲ್ಲ, ಅವ್ರು ಪ್ರೂಫ್ ಕೊಡಲಿ. ಮದುವಾಗಿರೋದಕ್ಕೆ ಅವು ಛಲ ಇದಾಗಿರೋದು ಎಷ್ಟು ಮದುವಾಗಿದೆ. ಅಕಸ್ಮಾತ್ ನಾನು ಏನಂದ್ರೆ ಆ ಮದುವೆಗೆ ನಾನು ಕೊಟ್ಟಂಥ ಮದುವೆಯಲ್ಲಿ ಎರಡು ಮದುವೆ, ಒಂದು ಮದುವೆ ಜಾಸ್ತಿ ಆದರೆ ಐದು ಮದುವೆ ಕೊಡೋಕೆ ನಾನು ಸಿದ್ಧವಾಗಿದ್ದೀನಿ. ಅದು ಕೊಡಲಿ, ಅವ್ರು ಸಾಬೀತುಪಡಿಸಲಿ, ಅವರು ಸಾಬೀತುಪಡಿಸಿ ನಾನು ಕೊಡೋಕ್ಕೆ ಸಿದ್ಧ. ಕಾರಣ ಇದು ಅದೇ, ಒಬ್ಬ ಚ ಒಬ್ಬರು ಆರ್ಥಿಕತೆ ಚೆನ್ನಾಗಿದ್ದಾರೆ ಇವರು, ಇವ್ರ ಹೆಸರಿದೆ. ಅವ್ರ ಹಿಂದಿನ ಒಬ್ಬ ಅಧ್ಯಕ್ಷ ಇದ್ದ, ಅವನ ಹೆಸರನ್ನೆಲ್ಲ ಒಟ್ಟು ಫುಲ್ ಕೆಡ್ಸ್ಕೊಬಿಟ್ಟಿದ್ದ, ಕೋಟ್ಯಾಂತರ ರೂಪಾಯಿ ದುಡ್ಡು ಅವ್ಯವಹಾರ ಮಾಡಿದ್ದ. ಒಂದು ನಾಲ್ಕೂವರೆ ನಾಲ್ಕೂವರೆ ಕೋಟಿ ಐದು ಕೋಟಿಗೆ ದುಡ್ಡನ್ನು ಬಿಡುಗಡೆ ಮಾಡ್ಕೊಂಡು ಅದು ಅವ್ಯವಹಾರ ಮಾಡಿದ. ಅದನ್ನು ಎತ್ತಿ ನನ್ನ ಮೇಲೆ ಏನಾದ್ರು ಇದು ಗೂಬ ಕುಣಿಸ್ತಾರೋ ಏನೋ ಅಂತ ಹೇಳಿ ನಮ್ಗೆ ಅವನು ದೂಷಣೆ ಮಾಡ್ತಾಯಿದ್ದಾನೆ. ಅದಕ್ಕೆ ನಮಗೆ ಇವ್ರ ಮೇಲೆ ಮಸಿ ಬೇಡ, ಇವ್ರ ಬಗ್ಗೆ ಮಸಿ ಬೇಡ, ಇವ್ರ ಹೆಸರು ಕೆಡಲಿ. ಇತ್ತೀಚೆಗೆ ಏನಾಗಿದೆ, ಅವರು ಹಿಡಿದ ಮೇಲೆ ನಾವು ಅಧ್ಯಕ್ಷ ಆದಮೇಲೆ ನಮ್ಮ ಮೇಲೆ ಜಾಸ್ತಿ ಒಂದು ಇದು ಏನೋ ಅವರು ಪರವಾಗಿಲ್ಲ ಕಣೆ, ಹಂಗೆ ಮಾಡಿದರೆ ಹಿಂಗೆ ಮಾಡಿದರೆ ಅಂತ ತಡ್ಕೊಳಕ್ಕೆ ಆಯ್ತಿಲ್ಲ ಅವ್ರ ಕೈಲಿ, ಅದ್ರ ಮೇಲೆ ಆರೋಪ ಮಾಡ್ತಾರೆ.
ಅಂದ್ರೆ ನಿಮ್ಮ ಅಭಿವೃದ್ಧಿನ ಸಹಿಸಲಾರದೆ ಹೊಟ್ಟೆ ಕಿಚ್ಚಿಗೆ ರೀತಿ ಆರೋಪ ಮಾಡ್ತಾ ಇದ್ದಾರೆ.
ಸಹಿಸದೆ ಹೊಟ್ಟೆ ಕಿಚ್ಚಿಗೆ ಅವರು ಆರೋಪ ಮಾಡ್ತಾರೆ ಅಷ್ಟೇ. ಸರಿ, ಅದು ಕೊಟ್ಟಿದ್ದಾರೆ. ನನ್ನ ಅವಧಿಯಲ್ಲಿ ಎಮ್ ಎಲ್ ಎ ಎಂಟು ಲಕ್ಷ ರೂಪಾಯಿ, ಧರ್ಮಸೇನೆ ಎರಡು ಚಿಲ್ಲರೆ ಕೊಟ್ಟಿದ್ದಾರೆ. ಹತ್ತು ಲಕ್ಷ ನನ್ನ ಹತ್ರ ಎಸ್ಟಿಮೇಟ್ ಇದೆ. ಅದು ಕನ್ನ ಟೌಲ್ ಟೈಲೆಟ್ ಮಾಡೋಕೆ ಅಂತೇಳಿ ಹತ್ತು ಲಕ್ಷ ರೂಪಾಯಿ ಎಸ್ಟಿಮೇಟನ್ನು ಶೌಚಾಲಯಕ್ಕೆ ಕೊಟ್ಟಿದ್ದಾರೆ. ಅದು ಹತ್ತು ಲಕ್ಷದಿಂದ ಹಾಕಬೇಕಾಯಿತು. ಆದರೆ ನಾವು ನಿಂತ್ಕೊಂಡು ಬೇರೆ ಸ್ವಂತ ಮಾಡಿ ಬೇರೆ ಹೆಸರು ಹಾಕಿ ಮಾಡಿರೋದ್ರಿಂದ ಅದು ಖರ್ಚಾಗಿರೋದು ನನಗೆ ಐದು ಲಕ್ಷ ಚಿಲ್ಲರೆ ರೂಪಾಯಿ ದುಡ್ಡು. ನಾನು ಅವ್ರ ಹತ್ರ ಲೆಕ್ಕ ಕೊಡ್ತೀನಿ, ಐದು ಲಕ್ಷ ಚಿಲ್ಲರೆ ಲೆಕ್ಕ ಅಂತ ಕೊಟ್ಟಿದ್ದೀನಿ. ಇನ್ನು ಉಳ್ಕೊಂಡಣ ಅವ್ರು G S T G S T ಕಳೆದು ಇನ್ನೂ ಒಂದು ಚಿಲ್ಲರೆ ದುಡ್ಡನ್ನು ಅದನ್ನು ಸಹ ನನ್ನ ಸಮುದಾಯವನ್ನು ನಾನು ಸಾಕಾಗಷ್ಟು ಕರೆದಿದ್ದೀನಿ ಸಭೆನ.
ಈಗ ಈ ಲೆಕ್ಕನ ನಾನು ಕೊಡೋಂಗಿಲ್ಲ, ಅನಿವಾರ್ಯ ಇದು.
ಲೆಕ್ಕನ ಲೆಕ್ಕನ ಕೊಟ್ಟು
ಯಾವ್ದು ಹೇಳಿ, ಇದು ಈ ಲೆಕ್ಕನ ನಾನು ಕೊಡೋಂಗಿಲ್ಲ. ಇದನ್ನು ಇದು ಯಾವುದೇ ಕಾರಣಕ್ಕೂ ಸೆಕ್ರೆಟ್ರಿ ಅವರು, ಖಜಾಂಚಿ ಅವರು ಇವ್ರು ನೋಡ್ಕೋಬೇಕಾದ ಜವಾಬ್ದಾರಿನ. ಅಧ್ಯಕ್ಷರನ್ನ ಬರಬೇಕು, ಹೋಗ್ಬೇಕು, ಅಷ್ಟೇ ನನ್ನ ಕೆಲಸ ಇರೋದು. ಆದ್ರೆ ಚೌಟ್ರಿ ನಿಂತೋಗ್ಬಿಡುತ್ತೆ, ಕೆಟ್ಟ ಹೆಸರು ಬರ್ತಾ. ಅವರು ಮದ್ದು ಚೌಟ್ರಿನೇ ಮಾ ನಿಲ್ಲಿಸ್ಬಿಡ್ಬೇಕು ಅನ್ನೋ ಸಂದ ಸಂದರ್ಭ ಇಟ್ಟಿದ್ರು ಅವರು. ಅದು ನಾವು ಬಿಡದಂತೆ ಮಾಡಿದೆ ಅವ್ರಿಗೆ ಒಂದು ಹೋದ್ರೂ ಚಿಂತೆ ಇಲ್ಲ, ನನ್ನ ಸ್ವಂತ ದುಡ್ಡು ಹೋದ್ರೂ ಚಿಂತೆ ಇಲ್ಲ, ನಾಲ್ಕು ಜನಕ್ಕೆ ಅಭಿವೃದ್ಧಿ ಆಗುತ್ತಲ್ಲ, ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತಲ್ಲ, ಅದರಿಂದ ಏನು ತೊಂದರೆ ಇಲ್ಲ, ನನಗೆ ಓದು ಚಿಂತೆ ಇಲ್ಲ ಅಂತೇಳಿ ನನ್ನ ಇದ್ದೆ.
ಸಮಾಜಕ್ಕೆ
ಆದರೆ ಮೊದಲು ನಡೆಯೋಕ್ಕೆ ಶುರು ಮಾಡೋದು, ಅದನ್ನು ನಾನು ರೆಗ್ಯುಲೇಷನ್ ಮಾಡಿ ಅವ್ರ ಲೆಕ್ಕನೂ ಕೊಟ್ಟಿದ್ದೀನಿ. ಯಾರಿಗೆ ಮೇ ಗಂಟ ಒಂದು ಲೆಕ್ಕ ಕೊಟ್ಟು ಅವ್ರಿಗೆ ರೆಗ್ಯುಲೇಷನ್ ಮಾಡಿ ಇಪ್ಪತ್ತು ಲಕ್ಷ ರೂಪಾಯಿ ಜಮಾ ಮಾಡಿ ಮೂವತ್ತು ಲಕ್ಷ ಇನ್ನು ಹತ್ತು ಚೀಲ ನಾನು ಕೊಡಬೇಕು ಅಂತ ಅವ್ರು ರೆಗ್ಯುಲೇಷನ್ ಸಹ ಮಾಡಿದ್ದಾರೆ. ಆದರೆ ಅವನು ಸೆಕ್ರೆಟ್ರಿ ಯಾವುದೇ ಒಂದು ಬುಕ್ಸ್ಗಳಾಗಲಿ ಅಳಿಯೋದು, ಪಾಸ್ ಪುಸ್ತಕ ಆಗಲಿ ಯಾವುದೂ ಸಹ ತಂದು ಕೊಡ್ತಾ ಇಲ್ಲ. ನಾಳೆನೇ ಬರಲಿ, ನಾಳೆನೇ ಕೊಡೋದಕ್ಕಿಂತ ತಪ್ಪೇನಿಲ್ಲ. ಲೆಕ್ಕ ತಕ್ಕಣಿ ಅಂದರೆ ತಗೊಳಂಗಿಲ್ಲ ಲೆಕ್ಕನ. ಲೆಕ್ಕ ಕೊಟ್ಟ ಕೊಡೋಕೋದು ಯಾಕೆ ತಗೊಬಿಟ್ರೆ ಮುಂದೆ ಮುಂದರಿತ್ತಲ್ಲ, ಆ ಉದ್ದೇಶ ಲೆಕ್ಕ ತಗೊಳ್ಳಲ್ಲ ಅವರು. ಈ ಲೆಕ್ಕ ಸರಿ ಇಲ್ಲ, ಆ ಲೆಕ್ಕ ಸರಿ ಇಲ್ಲ, ಈ ಲೆಕ್ಕ ಸರಿ.
ಸೌಕರ್ಯದ ಕೊರತೆ ಇತ್ತು. ಆ ಸಂದರ್ಭದಲ್ಲಿ ನಾವು ಎಲ್ಲ ಸೇರ್ಕೊಂಡು ಹೊಸದಾಗಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಇದನ್ನು ಹೆಂಗ್ಯಾರು ಮಾಡಿ ಸರಿದೂಗಿಸ್ಬೇಕು, ಮೂಲ ಸೌಲಭ್ಯನ ಕಲ್ಪಿಸ್ಕೋಬೇಕು, ಇದಕ್ಕೆ ಮತ್ತೆ ಚಾಲನೆ ನೀಡಬೇಕು, ಮದುವೆಗಳಿಗೆ ಸಮಾರಂಭಗಳು ಕೊಡಬೇಕು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು, ಆವಾಗ ಮೂಲ ಸೌಕರ್ಯ ಇಲ್ಲದೆ ಹೆಂಗೆ ಬಾಡಿಗೆಗೆ ಬರ್ತಾರೆ ಅಂಥೇಳಿ ಒಂದು ಪ್ರಶ್ನೆ ಎದುರಾಯಿತು. ಅಂಥ ಸಂದರ್ಭದಲ್ಲಿ ನಮ್ಮ ಡೈರೆಕ್ಟರ್ಗಳಲ್ಲಿ ಒಂದು ಬಂತು, ಏನು ಶಾಮಿಯಾನದವ್ರ ಹತ್ರ ಪಾತ್ರೆ ಪಗಡೆ ಮತ್ತು ಚೇರ್ಗಳು ಟೇಬಲ್ಗಳು ಇವುಗಳನ್ನ ಬಾಡಿಗೆ ರೂಪದಲ್ಲಿ ತಗೊಂಡು ಮದುವೆ ಕಾರ್ಯಕ್ರಮಗಳು ಕೊಡವ, ಅಲ್ಲಿ ಕೇವಲ ಬರೀ ಹತ್ತು ಸಾವಿರ ಉಳ್ಕೊಳ್ಳಿ ಚೌಟ್ರಿಗೆ, ನಮ್ಗೆ ಆದಾಯ ಅಲ್ವಾ ಅಂತಕ್ಕಂಥ ಒಂದು ಅಭಿಪ್ರಾಯ ವ್ಯಕ್ತ ಆಯಿತು. ಅಂಥ ಸಂದರ್ಭದಲ್ಲಿ ವಿರೋಧ ಮಾಡೋಕ್ಕಂತಲೇ ಈಗೇನು ಪಾರ್ಟಿಗಳು ನಮ್ಮಲ್ಲಿ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ, ಅವರು ವಿರೋಧ ಮಾಡಿದ್ರು. ಯಾವ ಕಾರಣಕ್ಕೂ ಮೂಲಸೌಕರ್ಯ ಎಲ್ಲ ಫುಲ್ಫಿಲ್ ಆಗೋ ಗಂಟ ಚೌಲ್ಟ್ರಿನ ಬಾಡಿಗೆ ಕೊಡಬಾರ್ದು ಅಂಥೇಳಿ ಇದು ಮಾಡಿದ್ರು. ಆಯಿತು, ಚೌಲ್ಟ್ರಿಗೆ ಬಾಡಿಗೆ ಕೊಡೋಕ್ಕಾಗಬಾರ್ದು ಈ ಸಾಮಾನು ಇಲ್ಲದೆ ಅಂತ ಹೇಳಿದ್ಮೇಲೆ ಇದಕ್ಕೆ ಸಂಪನ್ಮೂಲ ಎಲ್ಲಿ? ಸಂಪನ್ಮೂಲನೇ ಇಲ್ಲದೆ ಹೆಂಗೆ ಅಡುಗೆ ಮನೆ ಪಾತ್ರೆಗಳು, ಗ್ಯಾಸ್ಗಳು, ಈ ಥರ ಸೌಲಭ್ಯಗಳಲ್ಲಿ ಯಾರು ಕ್ರೋಢೀಕರಣ ಮಾಡೋರು, ಇದಕ್ಕೆ ಬಂಡವಾಳ ಹಾಕೋರು ಯಾರು ಅಂತಕ್ಕಂಥ ಪ್ರಶ್ನೆ ಎದುರಾಯಿತು. ಅಂಥ ಸಂದರ್ಭದಲ್ಲಿ ಎದುರಾದಾಗ ಇವ್ರ ಉದ್ದೇಶ ಏನು, ಹೊಸ್ದಾಗಿ ಅಧ್ಯಕ್ಷರಾಗಿರೋರ ಅಧ್ಯಕ್ಷತೆಯಲ್ಲಿ ಈ ಕನಕ ಭವನ ಚಾಲನೆ ಆಗಬಾರ್ದು ಅಂತಕ್ಕಂಥ ಉದ್ದೇಶ. ಕೊನೆಗೆ ಅಧ್ಯಕ್ಷರನ್ನೇ ನಾವು ರಿಕ್ವೆಸ್ಟ್ ಮಾಡಿದ್ವು, ನಿಮ್ಮ ಬಂಡ್ ಮೊದಲು ಇವರು ಈ ಕನಕ ಭವನದ ನಿವೇಶನನ ತಮ್ಮ ಮನೆಯಿಂದನೂ ಕೂಡ ದುಡ್ಡಾಕಿ ಸಾಲ ಶಾರ್ಟೇಜ್ ಆದಂಥ ಹಣ ಹಾಕಿ ಇವರು ರಿಜಿಸ್ಟರ್ ಮಾಡಿಸಿದ್ರು ಸಂಘದ ಹೆಸರಿಗೆ. ಅಂಥ ಸಂದರ್ಭದಲ್ಲಿ ಮಾಡಿದ್ದೀರಿ ನೀವು, ಈ ಕನಕ ಭವನ ನಿಮ್ಮಿಂದ ಚಾಲನೆ ಆಗಲಿ, ನೀವು ಸ್ವಲ್ಪ ದುಡ್ಡನ್ನ ಹಾಕಬೇಕು ಅಂತೇಳಿ ಇವ್ರನ್ನ ಅಧ್ಯಕ್ಷರನ್ನ ನಾವೇ ರಿಕ್ವೆಸ್ಟ್ ಮಾಡಿದ್ವು. ಸ ಸರ್ವ ಸದಸ್ಯರು ರಿಕ್ವೆಸ್ಟ್ ಮಾಡಿದಾಗ ಅವರು ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಲಕ್ಷ ರೂಪಾಯಿಗಳನ್ನ ಸಾಲವಾಗಿ ಯಾರ ತಗೊಬನ್ನಿ, ಬಡ್ಡಿ ಸಹಿತ ಕೊಡವ, ಆಯಾ ಕಂತಲ್ಲಿ ತೀರ್ಸವ, ಮದುವೆ ಸಮಾರಂಭಗಳಾಯ್ತವ, ಆ ದುಡ್ಡನ್ನು ಅಲ್ಲೇ ಇಟ್ಕೊಳ್ಳರಿ ನೀವು, ನಾವು ಚಾಲನೆ ಮಾಡುವಂತಕ್ಕಂಥ ರಿಕ್ವೆಸ್ಟನ್ನು ಸರ್ವ ಸದಸ್ಯರ ಅಭಿಪ್ರಾಯದ ಮೇರೆಗೆ ತೀರ್ಮಾನ ತಗೊಂಡು ರೆಜುಲೇಷನ್ ಮಾಡಿ ಅವ್ರಿಗೆ ನೀವು ಹೆಂಗಾರು ಮಾಡಿ ಪಾತ್ರ ಪಗಡಗಳಿಗೆ ನೀವು ದುಡ್ಡು ಹಾಕಬೇಕು ಅಂತೇಳಿ ಅವ್ರಿಗೆ ಒತ್ತಾಯದ ಮೇಲೆ ಅವ್ರನ್ನ ಇದಕ್ಕೆ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚಿನ ಹಣನ ಈ ಕನಕ ಭವನದ ಮೇಲೆ ಮೂಲ ಸೌಕರ್ಯಗಳಿಗೆ ಎಲ್ಲಕ್ಕೂ ಕೂಡ ಅವ್ರ ಕೈ ಬಂಡವಾಳ ಹಾಕ್ಸಿ ಬಂಡವಾಳ ಹಾಕ್ಸಿ ಈ ಬಂಡವಾಳನ ನೀವು ಪ್ರತಿ ಮದುವೆ ದುಡ್ಡಿನಲ್ಲಿ ನೀವು ನೀವು ಕಟ್ ಮಾಡ್ಕೊಳ್ಳಿ ಅಂತಕ್ಕಂಥ ನಿರ್ಣಯನ ನಾವು ರೆಜುಲೇಷನಲ್ಲಿ ಪಾಸ್ ಮಾಡಿ ಅವರ ಇದಕ್ಕೆ ಬಿಟ್ಟು.
ಕೂಡ ಡೈರೆಕ್ಟ್ರಾಗಿ ಅಲ್ಲಿ ಸಮಾಜದಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಾವು ಎಂ ಬಿ ಆನಂದ್ ಅವ್ರನ್ನ ಅಧ್ಯಕ್ಷರು ಮಾಡ್ಕೊಂಡ್ಮೇಲೆ ಏನು ಕಾನೂನು ಪ್ರಕಾರ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಈ ಮುಖಾಂತರ ಆಡಳಿತ ನಡ್ಕೋಬೇಕು ಅಂತ ನಾವು ಸಭೆಯಲ್ಲಿ ತೀರ್ಮಾನ ಮಾಡ್ದೋ. ಆದರೆ ಏನು ಇಲ್ಲಿ ಎರಡು ಬಣ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅಲ್ಲಿ ಮೊದಲನೇ ಬ ಈಗ ನಮ್ಮ ಏನು ಆನಂದ್ ಅವರಿದ್ದಾರೆ, ನಾವು ಹದಿನೈದು ಜನ ಒಗ್ಗಟ್ಟಾಗಿ ಅವತ್ತಿನಿಂದಲೂ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ, ಅದರಲ್ಲಿ ಎರಡು ಮಾತಿಲ್ಲ. ಈಗ ನಮ್ಮ ನಾಗೇಗೌಡರು ಹೇಳ್ದಂಗೆ ಅದು ಪೂರ್ಣವಾಗಿ ಅಧ್ಯಕ್ಷರು ಏನು ಅಲ್ಲಿ ಅಗತ್ಯ ಸೌಲಭ್ಯಗಳನ್ನ ಒದಗಿಸ್ಬೇಕಾಯ್ತು, ಅದಕ್ಕೆ ಅಧ್ಯಕ್ಷರು ಹಣಕಾಸನ್ನು ಒದಗಿಸಿ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ. ಆದರೆ ಯಾವುದೇ ಮೀಟಿಂಗ್ನ ಕರಿಬೇಕಾದ ಕರ್ತವ್ಯ ಕಾರ್ಯದರ್ಶಿದು. ಕಾರ್ಯದರ್ಶಿ ಕಾನೂನು ಪ್ರಕಾರ ಯಾವುದೇ ಸಭೆನ ಇಲ್ಲಿವರೆಗೆ ಕರೆದಿಲ್ಲ, ಮೀಟಿಂಗ್ನೇ ಕರೆದಿಲ್ಲ, ಅಧ್ಯಕ್ಷರ ಜೊತೆಲಿ ಹೊಂದಾಣಿಕೆ ಇಲ್ಲ. ಆಮೇಲೆ ಏನು ಇವತ್ತು ಕೋಪ್ರೇಟಿವ್ ಪ್ರಕಾರ ಕಾರ್ಯದರ್ಶಿ ಕೆಲಸ ಮಾಡಬೇಕಾಗಿದೆ, ಅಧ್ಯಕ್ಷರ ಜೊತೆಲಿ ಜೊತೆಗೂಡಿ ಆ ಕೆಲಸನ ಮಾಡ್ತಾಯಿಲ್ಲ. ಆಮೇಲೆ ಇವತ್ತು ಏನು ಅಧ್ಯಕ್ಷರ ಮೇಲೆ ಆರೋಪ ಹೊರಿಸ್ತಾ ಇದ್ದಾರೆ, ಏನು ಖರ್ಚು ವಗೇರೆ ಬಗ್ಗೆ, ಆಡಿಟ್ ಬಗ್ಗೆ, ಅದೆಲ್ಲದ ಬಗ್ಗೆ ಅವನು ಕಾರ್ಯದರ್ಶಿ ಮಾಡ್ಬೇಕಾದ ಕೆಲಸ. ಕಾರ್ಯದರ್ಶಿನೇ ಬೇಲಿ ಎದ್ದು ಒಲೆ ಮೇದಂಗೆ ಇವತ್ತು ಏನು ಇವತ್ತು ಲೆಕ್ಕ ಕೊಡಬೇಕು, ಅಧ್ಯಕ್ಷರ ಮೇಲೆ ನೆಪ ಹಾಕ್ತಾಯಿದ್ದಾರೆ. ಅಧ್ಯಕ್ಷರು ಅವರ ಓನು ಬಂಡವಾಳನ ಹಾಕಿ ಇವತ್ತು ಛತ್ರ ಇವತ್ತು ಡೆವಲಪ್ಮೆಂಟ್ ಆಗಿ ಹೋಗ್ತಾ ಇದೆ ಹೊರತು ಒಂದು ಅದು ಅವ್ರು ಸಾಬೀತು ಮಾಡೋಕ್ಕೆ ತಾಕತ್ತಿಲ್ಲ ಅಂದರೆ ಅವ್ರು ಎಷ್ಟು ಜನ ಇವತ್ತು ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ರಾಜೀನಾಮೆ ಕೊಟ್ಟು.
ಸಮಾಜದ ಶ್ರಮೆ.
ತಾಲೂ ಎಚ್ ಡಿ ಕೋಟೆ ತಾಲೂಕು ಕುರುಬ ಸಮಾಜದ ವಿಚಾರದಲ್ಲಿ ಅವರೊಂದು ಪತ್ರಿಕಾಗೋಷ್ಠಿ ಮಾಡಿರುವ ಸಂದರ್ಭದಲ್ಲಿ.